Mulbagal ತಾಲೂಕಿನ B J P O B C ಅಧ್ಯಕ್ಷನಾದ ನಾನು ನಿಮ್ಮ ಸತೀಶ್ ಕುಮಾರ್. ಇದೇ ತಿಂಗಳ ಫೆಬ್ರವರಿ ಹದಿನಾಲ್ಕು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನನ್ನ ಹುಟ್ಟುಹಬ್ಬದ ನನ್ನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಎಲ್ಲ ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಒಂದು ಊಟದ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿದೆ. ತಾವುಗಳೆಲ್ಲ ಮುಳಬಾಗಿಲು ತಾಲೂಕಿನ ಎಲ್ಲರೂ ನಿಮ್ಮ ಸ್ನೇಹಿತರ ಜೊತೆ ಒಗ್ಗೂಡಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನನ್ನ ಹುಟ್ಟುಹಬ್ಬಕ್ಕೆ ಭಾಗವಹಿಸಿ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಸದಾ ಇರುತ್ತೆ ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೀನಿ. ತಾವುಗಳೆಲ್ಲರೂ ಸಹ ಈ ಒಂದು ಹದಿನಾಲ್ಕನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಂದು ನಮ್ಮ ಬೈಪಾಸಲ್ಲಿ, ಮುಳಬಾಗಿಲು ತಾಲೂಕಿನ ಬೈಪಾಸಲ್ಲಿ ಬಾಲಾಜಿ ಭವನ್ ಪಕ್ಕದಲ್ಲಿ ಒಂದು ಗ್ರೌಂಡ್ ಇದೆ, ಆ ಗ್ರೌಂಡಲ್ಲಿ ಏರ್ಪಡಿಸಲಾಗಿದೆ. ತಾವುಗಳೆಲ್ಲನೂ ಬಂದು ಈ ಒಂದು ಶುಭ ಸಂದರ್ಭದಲ್ಲಿ ನನಗೆ ನಿಮ್ಮ ಒಂದು ಆಶೀರ್ವಾದ ಕೊಟ್ಟು ಮಧ್ಯಾಹ್ನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಔತಣಕೂಟವನ್ನು ಏರ್ಪಡಿಸಲಾಗಿದೆ.
ನಮ್ಮ ತಾಲೂಕಿನ ಒ ಬಿ ಸಿ ಅಧ್ಯಕ್ಷರು ಸತೀಶ್ ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರೂ ಹುಟ್ಟುಹಬ್ಬದ ಪ್ರಯುಕ್ತ ಸ್ವರ್ಣಭವನ ಪಕ್ಕದಲ್ಲಿ ಒಂದು ಬಾಲಾಜಿ ಭವನ ಪಕ್ಕದಲ್ಲಿ ಒಂದು ಗಂಟೆಗೆ ಸರಿಯಾಗಿ ಔತಣಕೂಟವನ್ನು ಇಟ್ಕೊಂಡಿರ್ತಾರೆ.
ಬಾಲಾಜಿ ಭವನ್.
ಹಾಗೆ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಈ ಮುಳಬಾಗಿಲು ತಾಲೂಕಿನ ನಾಗರಿಕ ಬಂಧುಗಳು ಎಲ್ಲರೂ ಕೂಡ ಬಂದು ಅವರನ್ನು ಆಶೀರ್ವಾದ ಮಾಡಿ ಅವ್ರಿಗೆ ಶುಭ ಕೋರ್ತ ಕೋರ್ಸ ಕೋರ್ತಾ ಕೋರ್ತಾ ಊಟವನ್ನು ಮಾಡಿಕೊಂಡು ಎಲ್ಲರೂ ಕೂಡ ಒಟ್ಟಿಗೆ ಬಂದು ನಮ್ಮ ಎಲ್ಲ ಕಾರ್ಯಕರ್ತರು ನಾಗರಿಕ ಬಂಧುಗಳು ಕೂಡ ಬಂದು ಅವ್ರನ್ನ ಆಶೀರ್ವಾದ ಮಾಡಬೇಕಂತ ಹೇಳ್ತಾ ಮುಳಬಾಗಿಲು ಅವರ ಪರವಾಗಿ ನಮ್ಮ ಸತೀಶ್ ಕುಮಾರ್ ಅವರಿಗೆ ಒ ಬಿ ಸಿ ಅಧ್ಯಕ್ಷರಾದಂಥ ಸತೀಶ್ ಕುಮಾರ್ ಅವ್ರಿಗೆ ಶುಭ ಶುಭವನ್ನು ಕೋರ್ತಾ ಇದ್ದೀವಿ.
ಏನು ಇವತ್ತೊಂದು ದಿನ ನಮ್ಮ ಅಣ್ಣ ಸಮನಾದ ನಮ್ಮ ಸತೀಶಣ್ಣನವರ ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಹುಟ್ಟುಹಬ್ಬ ಐತೆ. ಈ ಹುಟ್ಟುಹಬ್ಬದ ಕಾರ್ಯಕ್ರಮ ಪ್ರಯುಕ್ತ ಇದೇ ನಮ್ಮ ಬಾಲಾಜಿ ಭವನ ಪಕ್ಕ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲರಿಗೂ ಊಟದ ವ್ಯವಸ್ಥೆ ಆಯೋಜನೆ ಮಾಡಿದ್ದಾರೆ. ಈ ಊಟದ ವ್ಯವಸ್ಥೆಗೆ ಎಲ್ಲರೂ ತಾಲೂಕಿನ ಹಿರಿಯರು ಕಿರಿಯರು ಎಲ್ಲರೂ ಬಂದು ಊಟವನ್ನು ಸೇವಿಸಿ ಮತ್ತು ಅವರಿಗೆ ಆಶೀರ್ವಾದ ಮಾಡಬೇಕಾಗಿ ತಮ್ಮೆಲ್ಲರ ಪರವಾಗಿ ಕೋರುತ್ತೇನೆ. ಅದೇ ರೀತಿ ಅವರ ಹುಟ್ಟುಹಬ್ಬ ಪ್ರಯುಕ್ತ ಮುಂಚಿತವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೇಳೋಕ್ಕೆ ಹೇಳೋಕ್ಕೆ ಬಯಸ್ತೀನಿ. ಇಂತಿ ನಿಮ್ಮ ಆಧಾರ್ ಮುರಳಿ.
ನಮ್ಮ ಮುಳಬಾಗಿಲು ತಾಲೂಕಿನ ಒ ಬಿ ಸಿ ಅಧ್ಯಕ್ಷರಾದಂಥ ಸತೀಶ್ ಅವರ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಎಲ್ಲರೂ ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ನಮ್ಮ ಹಿತೈಷಿಗಳು, ನಮ್ಮ ಬಂಧುಗಳು ಬಂದು ಅವರ ಆಶೀರ್ವಾದ ಮಾಡಬೇಕು ಅಂತ ಎಲ್ಲ ಎಲ್ರಿಗೂ ವಿನಂತಿಸ್ಕೊಳ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.